ನಮಸ್ಕಾರ ವೀಕ್ಷಕರೇ. ನಮ್ಮ ಮೈಂಡ್ ಪವರ್ನ ಹೆಚ್ಚು ಮಾಡ್ಕೊಳ್ಬೇಕು ಅನ್ನುವಂಥ ಪ್ರಯತ್ನವನ್ನ ನಾವು ಚಿಕ್ಕ ವಯಸ್ಸಿನಲ್ಲಿ ತುಂಬಾ ಇಂಪಾರ್ಟೆಂಟ್ ಇದು ಅಂತ ಹೇಳಿ ಅದಕ್ಕೆ ಪ್ರಯತ್ನ ಪಟ್ಟಿರ್ತೀವಿ. ಆದರೆ ಎಲ್ಲೋ ಒಂದ್ ಕಡೆ ದೊಡ್ಡೋರಾಗ್ತಾ ಆಗ್ತಾ ನಮ್ಮ Mind Power ನಮಗೆ ತುಂಬಾ ಇಂಪಾರ್ಟೆಂಟು, ಅದನ್ನ ಹೆಚ್ಚು ಮಾಡ್ಕೊಳ್ಬೇಕು, ಅದು ವೀಕ್ ಆಗ್ತಾ ಇದೆ ಅಂತ ಗಮನಕ್ಕೆ ಬಂದರೂ ಕೂಡ, ಓ ನನ್ಗೀಗ ವಯಸ್ಸಾಗೋಗಿರೋದ್ರಿಂದ ನನ್ನ Mind Power weak ಇದೆ ಅನ್ನೋ ಲೇಬಲ್ನ ನಮಗೆ ನಾವೇ ಹಾಕೊಂಡು, ನನ್ನ ಮೈಂಡ್ ವೀಕ್ ಇರೋದ್ರಿಂದ, ನನ್ನ Mind Power weak ಇರೋದ್ರಿಂದ ನನಗೆ ಇದು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ, ಇದನ್ನ ಸೂಕ್ತವಾಗಿ ಮಾಡೋಕ್ಕಾಗಲ್ಲ, ಈ ವಿಚಾರವನ್ನ ಸೂಕ್ತವಾಗಿ ಹೇಳೋಕ್ಕಾಗಲ್ಲ, ಅಥವಾ ಈ ವಿಷಯದಲ್ಲಿ ನನಗೆ ಸಮಸ್ಯೆ ಆಗ್ತಾ ಇದೆ ಅಂತ ನಾವು ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತೀವಿ. ಹಾಗಾದ್ರೆ ಮೈಂಡ್ ಪವರ್ನ ಒಂದು ನಿರ್ದಿಷ್ಟವಾದ ಏಜ್ ಆದ್ಮೇಲೆ ಜಾಸ್ತಿ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ವಾ? ಖಂಡಿತ ಇದೊಂದು ತಪ್ಪು ಕಲ್ಪನೆ. ನಮ್ಮ ಮೈಂಡ್ ಪವರ್ನ ನಮಗೆ ಯಾವುದೇ ಏಜ್ ಇದ್ರೂ ಕೂಡ ಅದನ್ನ ಬೆಟರ್ ಮಾಡ್ಕೊಳ್ಬೇಕು ಅಂತಹ ಇಷ್ಟ, ಸಂಕಲ್ಪ ಅಥವಾ ಆ ಒಂದು ಕ್ಲಾರಿಟಿ ನಮಗಿದ್ರೆ ಖಂಡಿತವಾಗಿಯೂ ನಾವು ಅದನ್ನ ಒಂದು ಗುಡ್ ಎಕ್ಸ್ಟೆಂಟ್ಗೆ ಇಂಪ್ರೂವ್ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಮೈಂಡ್ ಪವರ್ನ ಹೆಚ್ಚು ಮಾಡ್ಕೊಳ್ಳೋಕೆ ಬೇಕಾಗುವಂತ ಒಂದು ತುಂಬಾ ಮುಖ್ಯವಾದ ಸ್ಟೆಪ್ ಯಾವ್ದನ್ನ ನಾವು ಅಡಾಪ್ಟ್ ಮಾಡ್ಕೊಳ್ಬೇಕು ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೈಂಡ್ ಪವರ್ನ ನಾವು ಸ್ಟ್ರಾಂಗ್ ಮಾಡ್ಕೊಳ್ಬೇಕು ಅಂದ್ರೆ ಮೊದಲು ನಮ್ಮ ಮೈಂಡ್ ಎಲ್ಲಿ ವೀಕ್ ಆಯ್ತು ಅನ್ನೋದನ್ನ ಫಸ್ಟ್ ಐಡೆಂಟಿಫೈ ಮಾಡಬೇಕು. ಈಗ ಈ ವಿಡಿಯೋ ನೋಡ್ತಾ ಇದ್ದ ಹಾಗೇನೆ ನೀವು ಕಣ್ಮುಚ್ಕೊಂಡು ಕೆಲವು ಕ್ಷಣಗಳ ಕಾಲ ಯಾವ ಒಂದು ಸಂದರ್ಭ ಅಥವಾ ಯಾವ ಒಂದಷ್ಟು ಅನುಭವದ ಸಮಯದಲ್ಲಿ ನಿಮ್ಮ ಮೈಂಡ್ ತುಂಬಾ ವೀಕ್ ಆಯ್ತು ಅಂತ ನಿಮ್ಮ ಅನುಭವಕ್ಕೆ ಬಂತು ಅದನ್ನ ರಿಕಾಲ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಡಿಗ್ರಿ ಮಾಡಬೇಕಾದ್ರೆ, ಅಥವಾ ಯಾರ್ದೋ ಮನೆಯಲ್ಲಿ ಕೆಲವು ವರ್ಷಗಳ ಕಾಲ ಉಳ್ಕೊಳ್ಬೇಕಾಯ್ತು ಆಗ, ಅಥವಾ ತುಂಬಾ ಟಾಕ್ಸಿಕ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ, ಅಥವಾ ತುಂಬಾ ಸ್ಟ್ರೆಸ್ ಕೊಟ್ಟಂತಹ ಜಾಬ್ ಅಲ್ಲಿ ಇದ್ದಾಗ, ಆ ಸಮಯದಲ್ಲಿ ನಿಮ್ಮ ಮೈಂಡು ತುಂಬಾ ಸ್ಪೆಸಿಫಿಕ್ ಆಗಿ ತುಂಬಾ ವೀಕ್ ಆಗೋಯ್ತು ಅಂತ ನಿಮ್ಗೆ ಅನ್ಸಿರುತ್ತೆ ಅಲ್ವಾ? ಅಥವಾ ಯಾವ್ದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ಬೇಕಾದ್ರೆ, ಅಥವಾ ಯಾವುದೋ ಒಂದು ಸಾಲದ ಒಂದು ಸಮಯದಲ್ಲಿ ನೀವು ಸಿಕ್ಕಾಕೊಂಡು ಅದನ್ನ ಕ್ಲಿಯರ್ ಮಾಡ್ಕೊಳ್ಳುವಂತಹ ಸ್ಟ್ರೆಸ್ ಅಲ್ಲಿ ಇರ್ಬೇಕಾದ್ರೆ, ಅಥವಾ ಯಾರೋ ನಿಮ್ಗೆ ಬ್ಲ್ಯಾಕ್ ಮೇಲ್ ಮಾಡಿದಂತಹ ಅನುಭವ, I am sure ನಮಗೆ ಯಾವ್ದಾದ್ರೂ ಒಂದು ವಿಷಯವನ್ನ ಐಡೆಂಟಿಫೈ ಮಾಡಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದ್ರೂ ಅಟ್ಲೀಸ್ಟ್ ನಮ್ಮ ಬಾಲ್ಯದಲ್ಲಿ ನಮ್ಗೆ ಈ ತರದೆಲ್ಲೋ ಒಂದು ಅಬ್ಯೂಸ್ ಆಯ್ತು, ಆಗ ನಮ್ಮ ಮೈಂಡ್ ವೀಕ್ ಆಗ್ತಾ ಹೋಯ್ತು ಅನ್ನುವಂಥ ಒಂದು ಐಡೆಂಟಿಫಿಕೇಶನ್ ನಮ್ಗೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಲ್ವಾ? ಸೊ ಆ ಒಂದು ವಿಷಯವನ್ನ ಪಿಕಪ್ ಮಾಡ್ಕೊಳ್ಳಿ. ಸೊ ಇಲ್ಲಿ Mind Power ಇಂಪ್ರೂವ್ ಆಗೋಕೆ ತುಂಬಾ ವಿಷಯಗಳನ್ನ ನಾವು ಪರಿಗಣಿಸಬೇಕು, ಅದಕ್ಕೆ ಟ್ರೈನಿಂಗ್ ಬೇಕು, ಆ ಪ್ರಾಕ್ಟೀಸ್ನ ಅಡಾಪ್ಟ್ ಮಾಡ್ಕೊಳ್ಬೇಕು, ಅದಕ್ಕೆ ಗೈಡೆನ್ಸ್ ಬೇಕು. ಬಟ್ ಈ ಒಂದು ಐಡೆಂಟಿಫಿಕೇಶನ್ ಬಗ್ಗೆ ನಾನು ಏನು ಹೇಳ್ತಾ ಇದ್ದೀನಿ ಅದು ತುಂಬಾ ಸಹಾಯ ಮಾಡುತ್ತೆ ನಿಮ್ಗೆ ಆ ಒಂದು ಮೈಂಡ್ ಪವರಿಗೆ ವೀಕ್ ಮಾಡ್ತಾ ಇರುವಂತಹ ಇನ್ಫ್ಲುಯೆನ್ಸ್ ಅನ್ನ ಕೊಡ್ತಾ ಇರುವಂತಹ ವಿಷಯವನ್ನ ಸೂಕ್ತವಾಗಿ ಹ್ಯಾಂಡಲ್ ಮಾಡೋಕೆ ಅಂಡ್ there for indirectly ನಿಮ್ಮ ಮೈಂಡ್ ಪವರ್ನ ಬೂಸ್ಟ್ ಮಾಡ್ಕೊಳ್ಳೋಕೆ. ಈಗ ಆ ಒಂದು ಐಡೆಂಟಿಫಿಕೇಶನ್ ನಿಮ್ಮ ಮನಸ್ಸಿನಲ್ಲಿ ನೀವು ಮಾಡ್ಕೊಂಡ್ಮೇಲೆ ನೀವು ಮಾಡ್ಬೇಕಾಗಿರೋ ಕೆಲಸ ಏನಪ್ಪಾ ಅಂದ್ರೆ, ತುಂಬಾ ಕ್ಲಿಯರ್ ಆಗಿ ನಿಮ್ಮ ಮನಸ್ಸಿನಲ್ಲಿ ಆ ಒಂದು ವೀಕ್ನೆಸ್ಸಿನ ಸಂದರ್ಭದಲ್ಲಿ ನಿಮ್ಮ ಬಾಡಿ ಹೇಗೆಲ್ಲ ರಿಯಾಕ್ಟ್ ಮಾಡ್ತಾ ಇತ್ತು, ನಿಮ್ಮ ಮೆದುಳು ಯಾವ ತರ ರಿಯಾಕ್ಟ್ ಮಾಡ್ತಾ ಇತ್ತು, ಅದನ್ನ ಗ್ರೌಂಡ್ ಮಾಡುವಂತಹ ಕಲ್ಪನೆಯನ್ನ ಮಾಡ್ಕೊಳ್ಳೋಕೆ ಸ್ವಲ್ಪ ಸಮಯ ತಗೊಳ್ಳಿ. ಫಾರ್ ಎಕ್ಸಾಂಪಲ್, ಈಗ ಒಂದು ತುಂಬಾ ಸ್ಟ್ರೆಸ್ಫುಲ್ ಜಾಬ್ ಅಥವಾ ತುಂಬಾ ಕಾಟ ಕೊಡ್ತಾ ಇದ್ರು ನಿಮ್ಮ ಮ್ಯಾನೇಜರು, ತುಂಬಾ ಪ್ರೆಷರ್ ಹಾಕ್ತಾ ಇದ್ರು, ಆಗ ನಿಮ್ ಬಾಡಿ ಹೇಗೆಲ್ಲ ವಿಯರ್ಡ್ ಆಗಿ ಆಕ್ಟ್ ಮಾಡ್ತಾ ಇತ್ತು, ತುಂಬಾ ಡ್ರೈನ್ ಆಗೋ ತರ, ಸುಸ್ತಾಗೋ ತರ, ಅಥವಾ ರಿಜಿಡ್ ಆಗೋ ತರ, ಸ್ಟಿಫ್ ಆಗೋ ತರ, ಆ ಥರದೊಂದು ಅನುಭವ ಏನ್ ನಿಮ್ಗೆ ಬರ್ತಾ ಇತ್ತು, ಆ ಒಂದು ಅನುಭವವನ್ನ ಮತ್ತೆ ನಿಮ್ಮ ಮೈಂಡ್ ಅಲ್ಲಿ ವಿಜುವಲೈಸ್ ಮಾಡ್ಕೊಳ್ತಾ, ಅಷ್ಟು ಇಂಟೆನ್ಸಿಟಿಯಲ್ಲಿ ತುಂಬಾ ಹಿಂಸೆ ಬರೋ ತರ ಆಗ್ತಾ ಇದ್ರೆ ಸ್ವಲ್ಪ ಸ್ವಲ್ಪ ಬಿಟ್ ಬೈ ಬಿಟ್ ಆ ಅನುಭವವನ್ನ ರೀಕಾಲ್ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿ. ಅದನ್ನ ನಾನು ಸಂಪೂರ್ಣವಾಗಿ ಭೂಮಿ ತಾಯಿಗೆ ರಿಲೀಸ್ ಮಾಡ್ತಾ ಇದ್ದೀನಿ, ಗ್ರೌಂಡ್ ಮಾಡ್ತಾ ಇದ್ದೀನಿ, ಬಿಟ್ಕೊಡ್ತಾ ಇದ್ದೀನಿ ನನ್ನ ದೇಹದಿಂದ ಅನ್ನುವಂತಹ ಒಂದು ಸ್ಟೆಪ್ ನಂಬರ್ 1. ಆ ಕೆಲಸವನ್ನ ಮಾಡಿ ನೋಡಿ. ಇದನ್ನೆಲ್ಲ ಮಾಡೋದ್ರಿಂದ ಸ್ವಲ್ಪ ಸಮಯ ತಗೊಳ್ಳೋದ್ರಿಂದ ತುಂಬಾ ಕ್ಲಿಯರ್ ಆಗಿ ನಿಮ್ ಮೈಂಡ್ ಪವರ್ಲಿ ಇಂಪ್ರೂವ್ಮೆಂಟ್ ನೋಡ್ಬೋದು. Mind Power ಇಂಪ್ರೂವ್ಮೆಂಟ್ ಅಂದ್ರೆ ಏನು? ಅದು ಕಾನ್ಸಂಟ್ರೇಷನ್ ಮಾಡೋ ವಿಷಯ ಇರ್ಬೋದು, ನಾನು ಆಗ್ಲೇ ಹೇಳಿದಾಗೆ, ಅಥವಾ ಯಾವುದೋ ಒಂದು ವಿಷಯದಲ್ಲಿ ಒಂದು 10 ಜನದ ಹತ್ರ ಕಾನ್ಫಿಡೆಂಟ್ ಆಗಿ ಮೀಟ್ ಮಾಡಿ ಮಾತಾಡುವಂಥದ್ದು ಇರಬಹುದು, ಅಥವಾ ನೆಮ್ಮದಿಯಾಗಿ ಯಾವುದೋ ಒಂದು ಟಾಸ್ಕ್ ನ ಬೇರೆ ಬೇರೆ ಥಾಟ್ಸ್ ಡಿಸ್ಟರ್ಬೆನ್ಸಸ್ ಇಲ್ಲದೆ ಕಂಪ್ಲೀಟ್ ಮಾಡುವಂತ ಒಂದು ಕೆಪಾಸಿಟಿ ಇರಬಹುದು, ಎಕ್ಸೆಟ್ರಾ ಎಕ್ಸೆಟ್ರಾ. ಓಕೆ, ಸೊ ಒಂದು ನೀವು ಅದನ್ನ ರೀಕಾಲ್ ಮಾಡ್ಕೊಳ್ತೀರಾ, ಆ ವಿಷಯವನ್ನ ನೀವು ದೇಹದಿಂದ ಎಲ್ಲಿ ನಿಮ್ಮ ಭುಜದಲ್ಲೋ, ತಲೆಯಲ್ಲೋ, ಮೆದುಳಲ್ಲೋ, ಹೊಟ್ಟೆಲ್ಲೋ ಎಲ್ಲಿ ಅದು ರಿಜಿಸ್ಟರ್ ಆಗಿದೆ ಅಂತ ಅನ್ಸುತ್ತೆ ಅದನ್ನ ರಿಲೀಸ್ ಮಾಡ್ತೀರಾ. ಇನ್ನು ನಿಮ್ಮ Mind Power ಆಗ ಅಥವಾ ಬ್ರೈನ್ ಪವರ್ ಅಥವಾ ಮೆಂಟಲ್ health ವೀಕ್ ಆದಂತಹ ಒಂದು ಸಂದರ್ಭದಲ್ಲಿ ನಿಮ್ಗೆ ಹೇಗೆ ಸೆನ್ಸ್ ಆಗ್ತಾ ಇತ್ತು, ಏನು ಮಾಡಕ್ಕಾಗ್ತಿರ್ಲಿಲ್ಲ, ಮಾತಾಡಕ್ಕಾಗ್ತಿರ್ಲಿಲ್ಲ, ಮನೆಗೆ ಬಂದ್ರು ಯಾರ ಹತ್ರನೂ ಮಾತಾಡಕ್ಕಾಗ್ತಾ ಇರ್ಲಿಲ್ಲ, ಅಥವಾ ಒಳಗಡೆ ಏನೋ ಒಂದು ವಿಚಿತ್ರವಾದ ನೆಗೆಟಿವ್ ಫಿಯರ್ ಆವರಿಸ್ಬಿಟ್ಟಿತ್ತು, ಜ್ವರ ಬರೋ ತರ ಫೀಲಿಂಗ್ ಬರ್ತಾ ಇತ್ತು, ಈ ತರ ಎಲ್ಲ ಕ್ಲೈಂಟ್ಸ್ಗಳು ಪಾಪ ಬೇರೆ ಬೇರೆ ತರ ಅನುಭವಗಳನ್ನ ಹೇಳ್ಕೊಳ್ತಾರೆ. ಸೊ ಅದನ್ನ ಸ್ಪೆಸಿಫಿಕ್ ಆಗಿ ರಿಲೀಸ್ ಮಾಡ್ತಾ ಇರೋ ತರದ್ದು ಒಂದು ಆ ನೆಗೆಟಿವ್ ಸೆನ್ಸೇಷನ್ ಬಿಡ್ತಾ ಇರೋ ತರ ನೀವು ಕಲ್ಪನೆ ಮಾಡ್ಕೊಳ್ಳಿ. ಅದು ಆ ಒಂದು ಸಂದರ್ಭಕ್ಕೆ ಸಂಬಂಧಪಟ್ಟಿತ್ತು, ಆ ಸೆನ್ಸೇಷನ್ ನಾನು ಈಗಲೂ ಕೂಡ ಅನುಭವಿಸ್ತಾ ಇದ್ದೀನಿ ಇಂಡೈರೆಕ್ಟ್ ಆಗಿ, ಸೊ ಅಲ್ಲಿಂದ ನಾನು ಅದನ್ನ ರಿಲೀಸ್ ಮಾಡ್ತಾ ಇದ್ದೀನಿ ಅನ್ನೋ ತರದ ಒಂದು ಫೀಲಿಂಗ್ ನ ಕ್ರಿಯೇಟ್ ಮಾಡ್ಕೊಳ್ಳೋದು. ಇನ್ನು ಮೂರನೇದು, ನೀವು ಅದನ್ನ ತುಂಬಾ ಡೀಟೇಲ್ ಆಗಿ ಆಕ್ಸೆಪ್ಟ್ ಮಾಡ್ತಾ ನೋಡ್ತಾ ಇದ್ದೀರಾ, ಅದರಿಂದ ನಿಮ್ಗೆ ಆ ಸೆನ್ಸೇಷನ್ ತುಂಬಾ ಕ್ಲಿಯರ್ ಆಗಿ ಫೀಲ್ ಆಗ್ತಾ ಇದೆ ಅಂದ್ರೆ ನೀವು ಅದನ್ನು ತುಂಬಾ ಚೆನ್ನಾಗಿ ಕ್ಲಿಯರ್ ಆಗಿ ರೀಕಾಲ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಕೂಡ ಆಯ್ತು ಅಲ್ಲಿಗೆ, ಹೌದಲ್ವಾ? ಸೊ ಇಲ್ಲಿ ನಮ್ಗೊಂದು ಡೌಟ್ ಬರುತ್ತೆ ಈ ತರ ಮಾಡ್ಬೇಕಾದ್ರೆ, ಹಾಗಾದ್ರೆ ನನ್ನ Mind Power ವೀಕ್ ಆಗಿರೋ ಎಲ್ಲಾ ಕಾರಣಗಳು ಅದಕ್ಕೆ ಸೀಮಿತವಾಗಿದೆಯಾ? ಇಲ್ಲ. ಆದ್ರೆ ಅದೊಂದು ಎಳೆ ಹಿಡ್ಕೊಂಡು ನೀವು ಎಂಟೈರ್ ಫಿನಾಮಿನಾನ, ನಿಮ್ ಮೈಂಡ್ ವೀಕ್ ಆಗಿರೋ ಎಂಟೈರ್ ಪಿಕ್ಚರ್ನ, ಆ ಪೂರ್ತಿ ವಿಷಯವನ್ನ ತುಂಬಾ ಸೂಕ್ತವಾಗಿ, ನಿಧಾನವಾಗಿ, ಆಳವಾಗಿ ಅರ್ಥ ಮಾಡ್ಕೊಳ್ಬಹುದು. ಈಗ ನಮ್ಗೆ ಏನೋ ಒಂದು ಪಜಲ್ ಸಾಲ್ವ್ ಮಾಡ್ಬೇಕಾದ್ರೆ ಒಂದು ಕ್ಲೂ ಸಿಕ್ಕಿದ್ರೆ ಎಂಟೈರ್ ಪಜಲ್ ಪಟ್ ಪಟ್ ಅಂತ ನಾವು ಸಾಲ್ವ್ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗಲ್ವಾ? ಆ ಥರನೇ. ಸೊ ನೀವು ಆ ದೇಹದಿಂದ ಆ ವಿಚಾರವನ್ನ ಗ್ರೌಂಡ್ ಮಾಡ್ತೀರಾ, ಅಂದ್ರೆ ರಿಲೀಸ್ ಮಾಡ್ತೀರಾ, ಆ ಸೆನ್ಸೇಷನ್ ಬಿಡ್ತೀರಾ, ಅದನ್ನ ನಿಖರವಾಗಿ ಡೀಟೇಲ್ ಆಗಿ ಅದನ್ನ ಮತ್ತೆ ನೆನಪು ಮಾಡ್ಕೊಂಡು ಅದನ್ನ ಬಿಟ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀರಾ. ಇನ್ನು ಆ ಒಂದು Mind Power ವೀಕ್ ಆದಂತಹ ಸಂದರ್ಭ ಇದೆಯಲ್ಲ, ಅದಕ್ಕೊಂದು ಹೆಸರು ಕೊಡಿ, ನಿರ್ದಿಷ್ಟವಾಗಿ ಒಂದು ಲೇಬಲ್ ಕೊಡಿ. ಹೀಗಾಯ್ತು, ಅದು ದೌರ್ಜನ್ಯ ಇರಬಹುದು, ಭಯ ಇರಬಹುದು, ಹೀನಾಯವಾದ ಮನಸ್ಥಿತಿ ಇರಬಹುದು, ಅಸಹ್ಯ ಅಂತ ಇರಬಹುದು, ಅಥವಾ ತುಂಬಾ ಒಂಥರ ಏನೋ ಹಿಂಸೆ ಅಂತಿರಬಹುದು, ಉಸಿರುಗಡ್ದಂಗೆ ಆಗೋದು ಅಂತ ಇರಬಹುದು, ಅಥವಾ ಇನ್ನು ಕೋಪ ಅಂತ ಇರಬಹುದು. ನೀವ್ ಹೇಗ್ ಬೇಕಾದ್ರೆ ಹೆಸರು ಕೊಡಿ, ನೀವು ಕೊಡ್ತಾ ಇರೋದು ಅದು ಕರೆಕ್ಟಾ ತಪ್ಪ ಅಂತ ಯಾರು ನಿಮ್ಮನ್ನ ಜಡ್ಜ್ ಮಾಡಲ್ಲ. ಒಂದು ಲೇಬಲ್ ಕೊಡಿ. ಆ ಲೇಬಲ್ ಕೊಟ್ಟು ಆ ಲೇಬಲ್ ಸಮೇತ ಅದನ್ನ ಬಿಡುವಂತಹ ಪ್ರಯತ್ನವನ್ನ ಮಾಡಬೇಕು. ಏನಾಗುತ್ತೆ ಗೊತ್ತಾ, ನಾವು Mind Power ವೀಕ್ ಆಗೋ ಆ ಸಂದರ್ಭದಲ್ಲಿ ನಂಗೆ ಹೀಗ್ ಮಾಡಿದ್ರು ಮೋಸ, ಅನ್ಯಾಯ, ದೌರ್ಜನ್ಯ ಅಥವಾ ಸಫೊಕೇಶನ್ ಈ ತರದ್ದು ಏನೋ ಒಂದು ಲೇಬಲ್ ಕೊಟ್ರೆ ಅದೇ ಲೇಬಲಿನ ಅನುಭವವನ್ನ ಸಬ್ ಕಾನ್ಶಿಯಸ್ಲಿ ಬೇರೆ ಬೇರೆ ಕಡೆ ಹುಡುಕ್ತಾ ಇರ್ತೀವಿ. ಅಲ್ಲಿ ಎಲ್ಲೋ ಒಂಚೂರು ಸಿಮಿಲರ್ ಅನುಭವ ವಾಸ್ತವದಲ್ಲಿ ಬಂದ್ರೆ ಆ ಎಲ್ಲ ಎಮೋಷನ್ಸ್ ಇಲ್ಲಿ ಬಂದು ಕಾಪಿ ಆಗ್ತಾ ಇರುತ್ತೆ. ಇದು ನಮ್ಗೆ ಗೊತ್ತೇ ಇರಲ್ಲ, ಒಳಗಡೆ ನಡೆಯೋ ಕ್ರಿಯೆ ಇದು. ಇದು ನಮ್ಮ ಕೆಪಾಸಿಟಿನ ತುಂಬಾ ಹೀನಾಯವಾಗಿ ವೀಕ್ ಮಾಡ್ಬಿಡುತ್ತೆ. ಸೊ ಆ ಹೆಸರಿನ ಸಮೇತ, ಯಾಕಂದ್ರೆ ಎಷ್ಟೋ ಸತಿ ನಾವೇ ಜಗಳ ಆಡ್ಬೇಕಾದ್ರೆ ನಮ್ಮ ಎದುರುಗಡೆ ಏನ್ ಹೇಳ್ತಾರೆ, ನಾನು ನಿನಗೆ ಆ ಥರ ಎಲ್ಲ ಮಾಡ್ತಾನೆ ಇಲ್ಲ, ನೀನೇ ಆ ಹೆಸರು ಕೊಡ್ತಾ ಇದೀಯಾ, ನೀನ್ ನನಗೆ ಅನ್ಯಾಯ ಮಾಡ್ತಾ ಇದೀಯ, ಅಯ್ಯೋ ನಾನು ಒಂದ್ ಸಣ್ಣದೇನೋ ಕೋಪ ಮಾಡ್ಕೋತೀಯ ಅಂತ ಸುಳ್ಳು ಹೇಳಿದೆ, ಅದಕ್ಕೆ ಅನ್ಯಾಯ ದೌರ್ಜನ್ಯ ಅನ್ನೋ ಹೆಸರೆಲ್ಲ ಕೊಟ್ಬಿಡ್ತಾ ಇದೆಯಲ್ಲ ನೀನು ಅಂತ ಹೇಳ್ತಾರೆ. ಯಾಕಂದ್ರೆ ನಾವು ಆ ಲೇಬಲ್ನ ನಾವು ಇಟ್ಕೊಂಡಿರ್ತೀವಿ ಇನ್ನು. ಅದರಿಂದ ಆ ಹೆಸರು ಸಮೇತ, ಆ ಸಬ್ಜೆಕ್ಟ್ ಸಮೇತ ಅದನ್ನ ರಿಲೀಸ್ ಮಾಡುವಂತ ಪ್ರಯತ್ನವನ್ನ ಮಾಡಿ. ಇನ್ನು ನೆಕ್ಸ್ಟ್ ತುಂಬಾ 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 ಇಂಪಾರ್ಟೆಂಟು, ನೀವು ಆ ಸಂದರ್ಭವನ್ನ ಅಲ್ಲಿ ನಿಮಗೆ ಯಾರೋ ನಿಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಥವಾ ಇನ್ನೊಂದು ನಾನು ಹೇಳಿದ್ನಲ್ಲ ಅವಾಗ್ಲಿಂದ ಒಂದು ಎಕ್ಸಾಂಪಲ್, ಅದಷ್ಟು ಆ ಅಷ್ಟೂ ವಿಚಾರವನ್ನ ಸ್ವೀಕಾರ ಮಾಡಿಕೊಂಡು ಆ ಸಂದರ್ಭವನ್ನು ನೀವು ಆ ಸಂದರ್ಭದ ಜೊತೆ ನಿಮ್ಮನ್ನ ನೀವು ಸ್ವೀಕಾರ ಮಾಡ್ತಾ ಇದ್ದೀರಾ, ಪ್ರೀತಿಸ್ತಾ ಇದ್ದೀರಾ ಅನ್ನುವಂಥ ಒಂದು ಮನಸ್ಥಿತಿಗೆ ಬನ್ನಿ. ಈಗಷ್ಟೇ ನಾನೊಂದು ರೀಲ್ಸ್ ಮಾಡಿದ್ದೆ ನಂದೇ ಚಾನೆಲ್ ಅಲ್ಲಿ, ಎಲ್ಲ ವಿಷಯವನ್ನು ಅದನ್ನು ಇದನ್ನು ಎಲ್ಲನೂ ಸ್ವೀಕಾರ ಮಾಡಿ, ಅವಾಗ ಮಾತ್ರ ನೀವು ನಿಮ್ಮನ್ನ ಆಳವಾಗಿ ಪ್ರೀತಿಸಿ ಧೈರ್ಯದಿಂದ ಮುನ್ನುಗ್ಗೋಕೆ ಸಾಧ್ಯ ಅಂತ ನಿಮ್ಗೆ ನೆನಪಿರ್ಬೋದು. So love that situation, love yourself and love the fact that you became weak. ಹೌದು, ನಾನಲ್ಲಿ ವೀಕ್ ಆದೆ, ನಾನಲ್ಲಿ ಚಡಪಡಿಸ್ದೆ, ಹೌದು ಈ ಥರದ್ದೆಲ್ಲ ಆಯ್ತು, ಇನ್ ಸ್ಪೈಟ್ ಆಫ್ that ಅದನ್ನು ಹೊರತುಪಡಿಸಿ ಕೂಡ ನಾನು ನನ್ನನ್ನು ಪ್ರೀತಿಸ್ತಾ ಇದ್ದೀನಿ ಅನ್ನುವಂಥ ವಿಷಯಕ್ಕೆ ಬನ್ನಿ. ಯಾಕೆಂದ್ರೆ ಅಲ್ಲಿ ಮೈಂಡ್ ವೀಕ್ ಆಯ್ತು ಅಂದ ತಕ್ಷಣ ನಮ್ಮದೊಂದು ಭಾಗವನ್ನ ನಾವಲ್ಲಿ ಬಿಟ್ಕೊಟ್ಬಿಡ್ತೀವಿ. ಇದನ್ನು ತುಂಬಾ ಸ್ಪಿರಿಚುವಲ್ ಆಗಿ ನೋಡೋಕ್ ಹೋದ್ರೆ ಹೀಲಿಂಗ್ ಅಲ್ಲಿ ನಾವು ಸೋಲ್ ರಿಟ್ರೈವಲ್ ಅಂತೆಲ್ಲ ಮಾಡ್ತೀವಿ ಥೆರಪಿಲಿ. ಕೆಲವ್ರಿಗೆ ವಿನಾಕಾರಣ ತುಂಬಾ ನನ್ನ ಎನರ್ಜಿ ಮೊದಲ ತರ ಇಲ್ಲವೇ ಇಲ್ಲ, ವೀಕ್ ಆಗ್ಬಿಟ್ಟಿದ್ದೀನಿ, ಕಳೆದು ಹೋಗಿದ್ದೀನಿ ಅಂತೆಲ್ಲ ಅನ್ಸುತ್ತೆ. ಅವಾಗ ಅದನ್ನ ತುಂಬಾ ಆಳವಾಗಿ ಒಂದು ಹೀಲಿಂಗ್ ರೀತಿಯಲ್ಲಿ ನಾವು ಮಾಡಿ ಆ ರಿಟ್ರೈವಲ್ ಮಾಡುವಂತ ಕ್ರಿಯೆಯನ್ನ ಮಾಡ್ತೀವಿ, ಎನರ್ಜಿಯನ್ನ ಅಥವಾ ಆ ಒಂದು ಸೋಲ್ ಎನರ್ಜಿಯನ್ನ. ಸೊ ಅದರಿಂದ ನೀವು ಇಲ್ಲೊಂದು ಸ್ಮಾಲ್ ಸ್ಟೇಟ್ಮೆಂಟ್ ಅಫರ್ಮೇಟಿವ್ ಇದ್ರ ತರ ಮಾಡಿಕೊಂಡು ಆ ಎನರ್ಜಿಯನ್ನ ಮತ್ತೆ ಮರುಗಳಿಸ್ಕೊಳ್ಳುವಂತಹ, ಮರುಪಡೆಯುವಂತಹ ಒಂದು ಪ್ರಯತ್ನವನ್ನ ಮಾಡಬಹುದು ಈ ಸಣ್ಣ ವಿಚಾರವನ್ನ ನೀವು ಗಮನಿಸೋದ್ರಿಂದ. ಸೊ ಅಲ್ಲಿ ಆ ಸಂದರ್ಭ ಮತ್ತು ನನ್ನ ಭಾಗವನ್ನ ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ ಅಂತ.
ಇದನ್ನ ಮಾಡಿದಾಗ ಒಂದು ತಯಾರಿ ಶುರುವಾಗುತ್ತೆ. ನಿಮ್ಮ ಮೈಂಡ್ ಪವರ್ನ ಹೆಚ್ಚಿಗೆ ಮಾಡ್ಕೊಳ್ಳೋಕೆ ಬೇಕಾಗುವಂತ ಒಂದು ಫೌಂಡೇಶನ್ ಕ್ರಿಯೇಟ್ ಆಗುತ್ತೆ. ಈ ಮೂಲಕ ನೀವು ನಿಮ್ಮ ಮೆಂಟಲ್ ಹೆಲ್ತಿಗೆ ಮತ್ತು ನಿಮ್ಮ ಆ ಒಂದು ಮೈಂಡ್ ಪವರ್ ಅನ್ನೋ ಡೆಫಿನೇಷನ್ ನೀವು ಹೇಗೆ ಹಾಕಿದ್ದೀರಾ ಅದಕ್ಕೆ ನನ್ನ ಪ್ರಕಾರ ಅದೊಂದು ಎನರ್ಜಿ, ಅದೊಂದು ತುಂಬಾ ಅದ್ಭುತವಾದಂತಹ ಸಾಮರ್ಥ್ಯ, ಶಕ್ತಿ, ಅದನ್ನ ಹಿಂಪಡೆಯೋಕೆ ಸಾಧ್ಯ ಆಗುತ್ತೆ. ಇನ್ನೊಂದು ಟಿಪ್ ಹೇಳ್ಬಿಟ್ಟು ಇವತ್ತಿನ ವಿಡಿಯೋ ವೈಂಡ್ ಮಾಡ್ತೀನಿ. ಇದನ್ನು ನೀವು ಟ್ರೈ ಮಾಡಿ, ಬೇಕಾದ್ರೆ ನಾಳೆ ನೀವು ಬೆಳಗ್ಗೆಯಿಂದ ಇದನ್ನು ಟ್ರೈ ಮಾಡಬಹುದು. ಇದು ಸ್ವಲ್ಪ ಕ್ರೇಜಿ ಅನ್ಸುತ್ತೆ, ಬಟ್ ಅದ್ಭುತವಾಗಿ ವರ್ಕ್ ಆಗುತ್ತೆ. ನಮ್ಮ ಮೈಂಡ್ ವೀಕ್ ಆಗೋಕೆ ನಾವು ಆಟೋ ಪೈಲಟ್ ಅಲ್ಲಿ ಇಡೀ ದಿನ ಒಂದು ಕೆಲಸವನ್ನ ಒಂದೇ ರೀತಿಲಿ ಮಾಡ್ತಾನೇ ಇರ್ತೀವಿ, ಯಾವುದನ್ನು ವಿಭಿನ್ನವಾಗಿ ಮಾಡಲ್ಲ. ಸೊ Mind Power ಕೂಡ ಅದೇ ಲೋ ಸ್ಕೇಲ್ ಅಲ್ಲಿ ಕಂಟಿನ್ಯೂ ಆಗ್ತಾ ಇರುತ್ತೆ. ಸ್ವಲ್ಪ ಕ್ರಿಯಾಶೀಲತೆ ತಗೊಂಡ್ ಬನ್ನಿ. ನೀವು ಮಾಡೋ ಪ್ರತಿ ಕೆಲಸ ಹಲ್ಲುಜ್ಜೋದ್ರಿಂದ ಹಿಡ್ಕೊಂಡು ರಾತ್ರಿ ಮಲಗೋವರೆಗೂ ಒಂದು ವಿಶೇಷವಾದ ವಿಭಿನ್ನತೆಯನ್ನ ಅಲ್ಲಿ ತಗೊಂಡ್ ಬರೋ ಪ್ರಯತ್ನವನ್ನ ಮಾಡಿ. ಹೇರ್ ಸ್ಟೈಲ್ ಡಿಫ್ರೆಂಟ್ ಆಗಿ ಮಾಡೋದು, ಈ ರೂಟಲ್ಲಿ ಬೇಡ ಆಫೀಸಲ್ಲಿ ಈ ರೂಟಿಗೆ ಹೋಗ್ತೀನಿ ಇವತ್ತು ಅಂತ ಅನ್ಸೋದು, ಮಕ್ಕಳ ಹತ್ರ ಇವತ್ತು ಈ ತರ ಅಲ್ಲ ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಇವತ್ತು ಮಾತಾಡೋ ಪ್ರಯತ್ನವನ್ನ ಮಾಡ್ತೀನಿ ಅನ್ನೋದು, ನಿಧಾನವಾಗಿ ಮಾತಾಡ್ತೀನಿ ಅನ್ನೋದು, ಅಥವಾ ಇವತ್ತು ಈ ಸಮಯದಲ್ಲಿ ಇದು ಮಾಡ್ತಾ ಇದ್ದೆ ಬೇಡ ಸ್ವಲ್ಪ ಸ್ವಿಚ್ ಮಾಡ್ಕೊಂಡು ಈ ಸಮಯದಲ್ಲಿ ಪುಸ್ತಕ ಓದ್ತೀನಿ, ಜಾಗಿಂಗ್ ಹೋಗಲ್ಲ ಇವತ್ತು, ಆಮೇಲೆ ನಾನು ಪುಸ್ತಕ ಓದ್ತಾ ಇದ್ದೆಲ್ಲ ಆ ಟೈಮಲ್ಲಿ ಜಾಗಿಂಗ್ ಹೋಗ್ತೀನಿ ಅನ್ನೋದು, ಪ್ರಾಣಾಯಾಮದಲ್ಲಿ ಈ ಪ್ರಾಣಾಯಾಮ ಬೇಡ ಬೇರೆದ್ ಮಾಡ್ತೀನಿ ಅನ್ನೋದು, ಎಲ್ಲದರಲ್ಲೂ ಸ್ವಲ್ಪ ವೇರಿಯೇಷನ್ ತಗೊಂಡ್ ಬನ್ನಿ. ಆಗ ನಮ್ಮ ಮೆದುಳಲ್ಲಿ ಆ ಕ್ರಿಯೆಗಳೆಲ್ಲ ಬೇರೆ ರೀತಿ ಕ್ರಿಯೇಟ್ ಆದಾಗ ನಿಮ್ಮ ಮೆಂಟಲ್ ಹೆಲ್ತಿಗೆ ಅಥವಾ ಮೈಂಡ್ ಪವರಿಗೆ ಬೇಕಾಗುವಂತ ಹೊಸ ಚೈತನ್ಯ ಒಂದು ಅಲ್ಲಿ ಕ್ರಿಯೇಟ್ ಆಗಕ್ಕೆ ಶುರುವಾಗುತ್ತೆ. ಅದೇ ಬೋರಿಂಗ್ ವಿಷಯದಲ್ಲಿ ಒಂದು ಕ್ರಿಯಾಶೀಲತೆ ಬಂದಾಗ, ಹೊಸದೊಂದು ಎನರ್ಜಿ ಒಳಗಡೆಯಿಂದ ಮೂಡಿದಾಗ ನಿಮ್ಮ Mind Power ಹೆಚ್ಚಾಗಬೇಕು ಅನ್ನುವಂತಹ ಸಿಗ್ನಲ್ ಕೂಡ ನಿಮ್ಮ ಒಳಗಡೆ ಸೇರ್ತಾ ಹೋಗುತ್ತೆ. ಇದೆಲ್ಲ ಮೈಂಡ್ ಟ್ರಿಕ್ಸ್. ಇದು ಸಿಂಪಲ್ ಅನ್ಸಿದ್ರು ಅದ್ಭುತವಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ, ಖಂಡಿತ ನಿಮ್ಗೆ ಅದೊಂದು ವಿಶೇಷವಾದ ಎನರ್ಜಿ ಬರುತ್ತೆ. ಅಂಡ್ ಟ್ರೈ ಮಾಡಿದ ಮೇಲೆ ಅಟ್ಲೀಸ್ಟ್ ಅರ್ಧ ದಿನ ಆದ್ರೂ ಮಾಡಿ ನೋಡಿ, ಖಂಡಿತ ನಿಮ್ಗೆ ಒಂಥರ ಏನೋ ಹೊಸ ಜೀವನ ನಡೆಸ್ತಾ. ಈಗ ನಾವು ಎವ್ರಿ ಡೇ ನಮ್ಮ ಊರಲ್ಲಿ ನಮ್ಮ ಮನೇಲಿ ಇರ್ತೀವಿ, ಎಲ್ಲೋ ಹೊರಗಡೆ ಹೋದಾಗ ಅದು ನಾವೇ, ಬಟ್ ಯಾವ್ದೋ ಒಂದು ಹೊಸ ಊರ್ದ ಹೋಗಿ ಬಂದಾಗ ರಿಫ್ರೆಶ್ ಅಂತ ಅನ್ಸುತ್ತೆ, ವಾವ್ ಎಷ್ಟು ಚೆನ್ನಾಗಿದೆ ಅಂತ ಅನ್ಸುತ್ತಲ್ಲ. ಅದನ್ನ ನಮ್ಮ ಒಂದು ಇದ್ರಲ್ಲಿ, ಯಾಕಂದ್ರೆ ಪ್ರತಿ ಸತಿ ನಾವು ಟ್ರಾವೆಲ್ ಮಾಡ್ಕೊಂಡೇ ಇರಕ್ಕಾಗಲ್ಲ, ನಮ್ಮ ಇದ್ರಲ್ಲೇ ಅದನ್ನ ಎನರ್ಜಿಯನ್ನ ಕ್ರಿಯೇಟ್ ಮಾಡ್ಕೊಳ್ಬಹುದು. It is going to be so easy and beautiful. ಪ್ರಯತ್ನ ಪಡಿ, ಆಯ್ತಾ? ಪ್ರಯತ್ನ ಪಟ್ಟ ಮೇಲೆ ಹೇಗನ್ನಿಸ್ತು ಕಮೆಂಟ್ ಬಾಕ್ಸ್ ಅಲ್ಲಿ ದಯವಿಟ್ಟು ತಿಳಿಸಿ. ಎಲ್ಲ ವಿಡಿಯೋಗಳನ್ನ ನಿಮ್ಮ ಉಪಯೋಗಕ್ಕೆ ನಾವು ಹಂಚ್ಕೊಳ್ತಾ ಇರೋದ್ರಿಂದ ನಿಮ್ದೊಂದು ಫೀಡ್ಬ್ಯಾಕ್ ಬಂದ್ರೆ ನಮ್ಗೂ ಅದು Mind Power ಹೆಚ್ಚು ಮಾಡಕ್ಕೆ ಸಹಾಯ ಮಾಡುತ್ತೆ. ಸೊ ನಾವು ಪರಸ್ಪರ ಒಬ್ರಿಗೊಬ್ರು ಆ ಒಂದು ಬೂಸ್ಟ್ ಅನ್ನ ಕೊಡಬಹುದು. ಓಕೆ, ಇನ್ನು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ಸಂಜೆ 5 ಗಂಟೆಯಿಂದ 8 ಗಂಟೆವರೆಗೂ Mind Power ಅನ್ನೋ ವಿಶೇಷವಾದ ಆನ್ಲೈನ್ ಲೈವ್ ಕಾರ್ಯಾಗಾರವನ್ನ ನಾವು ಆಯೋಜಿಸ್ತಾ ಇದ್ದೀವಿ. ಅದನ್ನು ಕೂಡ ನೀವು ಆಸಕ್ತಿ ಇದ್ರೆ ಅಟೆಂಡ್ ಮಾಡಬಹುದು. ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀವಿ. ಮೈಂಡ್ ಪವರ್ಗೆ ಸಂಬಂಧಪಟ್ಟ ಹಾಗೆ 3 ಗಂಟೆಗಳ ಕಾಲ ನಾವು ಕಾರ್ಯಾಗಾರ ಮಾಡೋದ್ರಿಂದ ಈ ತರದ ಹಲವಾರು ಟ್ರಿಕ್ಗಳು, Mind Power ಬೂಸ್ಟ್ ಮಾಡೋ ಮೆಥಡ್ಗಳು ಮತ್ತು meditation ಗಳು ಮತ್ತು ಆ ಚಾನೆಲ್ ಮಾಡುವಂತಹ ಆ ಮೈಂಡ್ ಪವರ್ನ ಗೈಡೆಡ್ meditation ಮೂಲಕ ಚಾನಲ್ ಮಾಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಸೊ ನಾನು ನಿಮ್ಮ ಜೊತೆ ಲೈವ್ ಅಲ್ಲಿ ಇರ್ತೀನಿ ಈ ಒಂದು 3 hours intense mind power workshop ಅಲ್ಲಿ. ಆಸಕ್ತರು ಆಲ್ರೆಡಿ ತುಂಬಾ ಜನ ಎನ್ರೋಲ್ ಮಾಡಿದ್ದಾರೆ, ನೀವು ಕೂಡ ಎನ್ರೋಲ್ ಮಾಡಿ ಇದರ ಲಾಭವನ್ನ ಪಡಿಬಹುದು. ಮತ್ತೆ ಸಿಗ್ತೀನಿ ಇನ್ನೊಂದು ವಿಶೇಷವಾದ ಸಂಚಿಕೆಯ ಜೊತೆ ನಾಳೆ. ಎಷ್ಟು ವಿಶೇಷವಾದ ನೋಡಿ, Mind Power ಜಾಸ್ತಿ ಮಾಡೋಕೆ ಇದೆಲ್ಲ ಅವಶ್ಯಕ ನಮ್ಗೆ ನಿಜವಾಗ್ಲೂ. ಆ ಸಂಭ್ರಮ, ಆನಂದ, ಏನೋ ಒಂದು ವಿಶೇಷ ಅನ್ನೋ ಫೀಲು, ನೆಟ್ವರ್ಕಿಂಗು, ನಾವೆಲ್ಲ ಗ್ಯಾದರ್ ಆಗೋದು, ಒಂದು ಡಿವೈನ್ ಪರ್ಪಸ್ ಅಲ್ಲಿ ಇರೋದು, ಇದು ಕೂಡ ಖಂಡಿತ ಮೈಂಡ್ ಪವರ್ನ ನಮ್ಗೆ ಹೆಚ್ಚು ಮಾಡುತ್ತೆ. ಅದರಿಂದ ನೀವೆಲ್ಲ ಒಂದು ವಿಶೇಷವಾಗಿ ಅದನ್ನ ಆಯೋಜಿಸಿ ನಾಳೆ ಬೆಳಗ್ಗೆ ಇಂದ ಹಿಡಿದು ಸಂಜೆ ದೀಪಾವಳಿನ, ನಾನು ಇದನ್ನು ದೀಪಾವಳಿ ಅಂತಾನೆ ಕರಿತೀನಿ, ನಾಳೆ ದೀಪಾವಳಿ ಸಂಭ್ರಮಿಸೋವರೆಗೂ ಖಂಡಿತ ನೀವೆಲ್ಲರೂ ಮಾಡಿ. ನಾಳೆ ಸಾಧ್ಯ ಆದ್ರೆ ಮತ್ತೊಮ್ಮೆ ಲೈವ್ ಬಂದು ಏನೆಲ್ಲ, ಅಥವಾ ಇವತ್ತು ರಾತ್ರಿ ಸಾಧ್ಯ ಆದ್ರೆ ಬಂದು ನಾಳೆ ಏನೆಲ್ಲ ನಾವು ಮಾಡಬಹುದು, ಏನೆಲ್ಲ ರೀತಿಯಲ್ಲಿ ಆಧ್ಯಾತ್ಮಿಕವಾಗಿ ನಾವು ಎನರ್ಜಿಯನ್ನು ಬೂಸ್ಟ್ ಮಾಡ್ಕೊಳ್ಬಹುದು, ಒಂದು ಐತಿಹಾಸಿಕ ಒಂದು ಸಂದರ್ಭ ಅಲ್ವಾ, ಸಾಧ್ಯ ಆದ್ರೆ ಅದನ್ನು ಕೂಡ ನಾನು ಹಂಚ್ಕೊಳ್ತೀನಿ. ಇನ್ನು ತುಂಬಾ ಒಂದು ಪರ್ಸನಲ್ ನೋಟ್ ಅಲ್ಲಿ Dr. Purvi Jayaaraaj WhatsApp channel ಅಲ್ಲಿ ನಾನು ಪೋಸ್ಟ್ ಹಾಕ್ತಾನೆ ಇರ್ತೀನಿ. ನೀವು ಆ ಒಂದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಕೂಡ ಆ ಒಂದು ವಾಟ್ಸ್ಆಪ್ ಚಾನೆಲ್ನ ಫಾಲೋ ಮಾಡಿದ್ರೆ ಅಥವಾ ಜಾಯಿನ್ ಆದ್ರೆ ಒಂದು ಪರ್ಸನಲ್ ಲೆವೆಲ್ ಅಲ್ಲಿ ನೀವು ನನ್ನ ಜೊತೆಯಲ್ಲಿ ಕೂಡ ಕನೆಕ್ಟ್ ಆಗಬಹುದು. ಫಾರ್ that conscious living, ಒಂದು ಪಾಸಿಟಿವ್ ಹ್ಯಾಪಿ ಲಿವಿಂಗ್ಗೆ ಸಹಾಯ ಮಾಡುವ ಪೋಸ್ಟ್ಗಳನ್ನು ರೆಗ್ಯುಲರ್ ಆಗಿ ಹಾಕ್ತಾ ಇರ್ತೀವಿ, ಅಲ್ಲೂ ಕೂಡ ನೀವು ಕನೆಕ್ಟ್ ಆಗಬಹುದು. ಅಂಡ್ ಅಫ್ಕೋರ್ಸ್ ನಮ್ಮ Dr. Purvi Jayaaraaj YouTube channel ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ರೆಗ್ಯುಲರ್ ಆಗಿ ಈ ಥರದ ಔಷಧ ರಹಿತ ಚಿಕಿತ್ಸೆಯ ಹಲವಾರು ವಿಡಿಯೋಗಳನ್ನು ನೀವು ಫಾಲೋ ಮಾಡಬಹುದು. ಮತ್ತೆ ಸಿಗ್ತೀನಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಾಳೆ ಚೆನ್ನಾಗಿ ಆಚರಿಸಿ, ಸಂಭ್ರಮಿಸಿ, ಆನಂದಿಸಿ. ನಮಸ್ಕಾರ. ಜೈ ಶ್ರೀರಾಮ್.